ನಮಸ್ತೆ ಗೆಳೆಯರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಕನ್ನಡ ಇಂಡಸ್ಟ್ರಿಯಲ್ಲಿ ಹೈಯೆಸ್ಟ್ ಫ್ಯಾನ್ ಫಾಲೋವಿಂಗ್ ಹೊಂದಿರುವ ನಟರುಗಳಲ್ಲಿ ದರ್ಶನ್ ಅವರು ಕೂಡ ಒಬ್ಬರಾಗಿರ್ತಾರೆ. ಇವರು ತಮ್ಮ ಸಿನಿ ಜರ್ನಿಯಲ್ಲಿ 54 ಸಿನಿಮಾಗಳನ್ನು ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿದ್ದು, ಅದರಲ್ಲಿ 15 ಸಿನಿಮಾಗಳನ್ನು ಬೇರೆ ಭಾಷೆಯಿಂದ ಅಫಿಷಿಯಲ್ ಆಗಿ ರಿಮೇಕ್ ಮಾಡಿರ್ತಾರೆ. ಇನ್ನೂ 4 ಸಿನಿಮಾಗಳನ್ನು ಬೇರೆ ಭಾಷೆ ಚಿತ್ರಗಳಿಂದ ಇನ್ಸ್ಪಿರೇಷನ್ ತಗೊಂಡು ಮಾಡಿರ್ತಾರೆ. ಅವುಗಳು ಯಾವುವು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋನ ಕೊನೆ ತನಕ ನೋಡಿ. ದರ್ಶನ್ ಅವರ ಮೊದಲ ರೀಮೇಕ್ ಚಿತ್ರ ನನ್ನ ಪ್ರೀತಿಯ ರಾಮು. ಇದನ್ನು ಸಂಜಯ್ ಅಂಡ್ ವಿಜಯ್ ನಿರ್ದೇಶನ ಮಾಡಿರ್ತಾರೆ. ಲೀಡ್ ರೋಲ್ನಲ್ಲಿ ದರ್ಶನ್, ನವ್ಯ ನಟರಾಜ್, ಹರಿ ವಿಜೇತರವರು ಕಾಣಿಸ್ಕೊಂಡಿರ್ತಾರೆ. ನನ್ನ ಪ್ರೀತಿಯ ರಾಮು ದರ್ಶನ್ ಅವರ ಆಕ್ಟಿಂಗ್ ಕೆಪಾಸಿಟಿ ಎಂಥದ್ದು ಅಂತ ತೋರಿಸಿದಂತಹ ಸಿನಿಮಾ ಇದು. 1999ರಲ್ಲಿ ಮಲಯಾಳಂನಲ್ಲಿ ಬಂದ ವಾಸುತಿಮ್ ಲಕ್ಷ್ಯಂ ಪಿಣ್ಣೆ ಎನ್ನುಂಜುಮ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಅಣ್ಣವರು ಇದು ಮೊದಲ ಬಾರಿಗೆ ದರ್ಶನ್ ಅವರ ಜೊತೆ ರೆಬಲ್ ಸ್ಟಾರ್ ಅಂಬರೀಶ್ ಅವರು ಆಕ್ಟ್ ಮಾಡಿದಂತಹ ಸಿನಿಮಾ. 2004ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಓಂ ಪ್ರಕಾಶ್ ರಾವ್ ನಿರ್ದೇಶನ ಮಾಡಿರ್ತಾರೆ. ಇದು ರಜನಿಕಾಂತ್ ಹಾಗೂ ಮಲಯಾಳಂ ನಟ ಮಮ್ಮೂಟಿ ಕಾಂಬಿನೇಷನ್ನಲ್ಲಿ 1999ರಲ್ಲಿ ಬಂದ ದಳಪತಿ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಅಯ್ಯ ಇದು 2005ರಲ್ಲಿ ರಿಲೀಸ್ ಆದಂತಹ ಸಿನಿಮಾ. ಓಂ ಪ್ರಕಾಶ್ ರಾವ್ ನಿರ್ದೇಶನ ಮಾಡಿರ್ತಾರೆ. ದರ್ಶನ್ ಹಾಗೂ ರಕ್ಷಿತಾ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 2003ರಲ್ಲಿ ವಿಕ್ರಮ್ ನಟನೆಯಲ್ಲಿ ಬಂದ ಸಾಮಿ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಮಂಡ್ಯ ಇದು 2006ರಲ್ಲಿ ರಿಲೀಸ್ ಆದಂತಹ ಚಿತ್ರ. ಇದನ್ನು ಸಹ ಓಂ ಪ್ರಕಾಶ್ ರಾವ್ ನಿರ್ದೇಶನ ಮಾಡಿರ್ತಾರೆ. ದರ್ಶನ್, ರಕ್ಷಿತಾ ಅಂಡ್ ರಾಧಿಕಾ ಕುಮಾರಸ್ವಾಮಿ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು 2004ರಲ್ಲಿ ತೆಲುಗಿನಲ್ಲಿ ಜೂನಿಯರ್ NTR ಅವರ ನಟನೆಯಲ್ಲಿ ಬಂದ ಶಾಂಬಾ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ತಂಗಿಗಾಗಿ ಇದು ಕೂಡ 2006ರಲ್ಲಿ ರಿಲೀಸ್ ಆದ ದರ್ಶನ್ ರವರ ಇನ್ನೊಂದು ರೀಮೇಕ್ ಚಿತ್ರ. ಇದನ್ನು PN ಸತ್ಯ ನಿರ್ದೇಶನ ಮಾಡಿರ್ತಾರೆ. ದರ್ಶನ್, ಶ್ವೇತಾ ಚಂಗಪ್ಪ, ಪೂನಂ ಬಾಜ್ವಾ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 2005ರಲ್ಲಿ ಬಂದ ದಳಪತಿ ವಿಜಯರವರ ತಿರುಪಾಚಿ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಅನಾಥರು ಇದು 2007ರಲ್ಲಿ ದರ್ಶನ್ ಹಾಗೂ ಉಪೇಂದ್ರ ಕಾಂಬಿನೇಷನ್ನಲ್ಲಿ ಬಂದಂತಹ ಚಿತ್ರ. ಇದನ್ನು ಕಾಮಿಡಿ ಕಿಂಗ್ ಸಾಧು ಕೋಕಿಲ ನಿರ್ದೇಶನ ಮಾಡಿರ್ತಾರೆ. ಇದು 2003ರಲ್ಲಿ ಸೂರ್ಯ ಹಾಗೂ ವಿಕ್ರಮ್ ಕಾಂಬಿನೇಷನ್ನಲ್ಲಿ ಬಂದ ಪಿತಾಮಗನ್ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಸ್ನೇಹನ ಪ್ರೀತಿನ ಇದು ಕೂಡ 2007ರಲ್ಲಿ ರಿಲೀಸ್ ಆದ ದರ್ಶನ್ ರವರ ಎರಡನೇ ರೀಮೇಕ್ ಚಿತ್ರ. ಶಾಹುರಾಜ್ ಶಿಂದೆ ಇದನ್ನು ನಿರ್ದೇಶನ ಮಾಡಿರ್ತಾರೆ. ದರ್ಶನ್, ಆದಿತ್ಯ, ಸಿಂಧು ಟೋಲಾನಿ, ಲಕ್ಷ್ಮೀ ರೈ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1997ರಲ್ಲಿ ಹಿಂದಿಯಲ್ಲಿ ಬಂದ ಇಸ್ಕ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಗಜ ಇದು 2008ರಲ್ಲಿ ರಿಲೀಸ್ ಆದ ದರ್ಶನ್ ಅವರ biggest blockbuster cinema. K Madesh ಇದನ್ನು ನಿರ್ದೇಶನ ಮಾಡಿರ್ತಾರೆ. ದರ್ಶನ್, ನವ್ಯ ನಟರಾಜ್, ದೇವರಾಜ್ ರವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 2005ರಲ್ಲಿ ರವಿಚೇತನ್ ನಟನೆಯಲ್ಲಿ ಬಂದ ಭದ್ರಾ ಅನ್ನೋ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ. ಇಂದ್ರ ಇದು ಕೂಡ 2008ರಲ್ಲಿ ರಿಲೀಸ್ ಆದ ದರ್ಶನ್ ರವರ ಎರಡನೇ ರೀಮೇಕ್ ಚಿತ್ರ. ಎಚ್ ವಾಸು ಇದನ್ನು ನಿರ್ದೇಶನ ಮಾಡಿರ್ತಾರೆ. ದರ್ಶನ್ ಆ್ಯಂಡ್ ನಮಿತಾ ಲೀಡ್ ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಇದು 2003ರಲ್ಲಿ ತಮಿಳಿನಲ್ಲಿ ಬಂದ ಅರಸು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಯೋಧ ಇದು 2009ರಲ್ಲಿ ರಿಲೀಸ್ ಆದಂತಹ ಚಿತ್ರ. ಓಂ ಪ್ರಕಾಶ್ ರಾವ್ ಇದನ್ನು ನಿರ್ದೇಶನ ಮಾಡಿರ್ತಾರೆ. ದರ್ಶನ್, ನಿಖಿತಾ ತುಕ್ರಾಲ್, ಆಶೀಶ್ ವಿದ್ಯಾರ್ಥಿ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 2004ರಲ್ಲಿ ತಮಿಳಿನಲ್ಲಿ ಬಂದ ಬೋಸ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ.
ಪೊರ್ಕಿ, ಇದು 2010ರಲ್ಲಿ ರಿಲೀಸ್ ಆದ ಚಿತ್ರ. ದರ್ಶನ್ ಅವರ ಬಿಗ್ಗೆಸ್ಟ್ ಬ್ಲಾಕ್ ಬಾಸ್ಟರ್ ಲಿಸ್ಟ್ನಲ್ಲಿ ಪೊರ್ಕಿ ಸಹ ಸೇರುತ್ತೆ. MD Sridhar ಇದನ್ನು ನಿರ್ದೇಶನ ಮಾಡಿರ್ತಾರೆ. ದರ್ಶನ್, ಪ್ರಣೀತಾ ಸುಭಾಷ್, ಆಶೀಶ್ ವಿದ್ಯಾರ್ಥಿ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು ತೆಲುಗಿನಲ್ಲಿ 2006ರಲ್ಲಿ ರಿಲೀಸ್ ಆಗಿ ಇಂಡಸ್ಟ್ರಿ ಹಿಟ್ ಆದ ಮಹೇಶ್ ಬಾಬುರವರ ಪೋಕಿರಿ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಶೌರ್ಯ, ಇದು ಕೂಡ 2010ರಲ್ಲಿ ರಿಲೀಸ್ ಆದ ದರ್ಶನ್ ರವರ ಎರಡನೇ ರೀಮೇಕ್ ಚಿತ್ರ. ಕಾಮಿಡಿ ಕಿಂಗ್ ಸಾಧು ಕೋಕಿಲ ಇದನ್ನು ನಿರ್ದೇಶನ ಮಾಡಿರ್ತಾರೆ. ದರ್ಶನ್, ಮದಾಲಸ ಶರ್ಮಾ, ಅವಿನಾಶ್ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 2008ರಲ್ಲಿ ತೆಲುಗಿನಲ್ಲಿ ಬಂದ ಸೌರ್ಯಂ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಬುಲ್ಬುಲ್, ಇದು 2013ರಲ್ಲಿ ಬ್ಲಾಕ್ ಬಾಸ್ಟರ್ ಆದಂತಹ ಚಿತ್ರ. Rebel star Ambareesh, challenging star Darshan ಕಾಂಬಿನೇಷನ್ನಲ್ಲಿ ಬಂದ ಎರಡನೇ ಚಿತ್ರ. ಡಿಂಪಲ್ ಕ್ವೀನ್ ರಚಿತಾ ರಾಮ್ ರವರು ಮೊದಲ ಬಾರಿಗೆ ಬೆಳ್ಳಿತೆರೆಗೆ ಪಾದಾರ್ಪಣೆ ಮಾಡಿರ್ತಾರೆ. MD Sridhar ಅವರು ಇದನ್ನು ನಿರ್ದೇಶನ ಮಾಡಿದ್ದು, 2010ರಲ್ಲಿ ಪ್ರಭಾಸ್ ನಟನೆಯಲ್ಲಿ ಬಂದ ಡಾರ್ಲಿಂಗ್ ಅನ್ನೋ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ. ಬೃಂದಾವನ, ಇದು ಕೂಡ 2013ರಲ್ಲೇ ಬಂದ ದರ್ಶನ್ ರವರ ಇನ್ನೊಂದು ರೀಮೇಕ್ ಚಿತ್ರ. ಕೆ ಮಾದೇಶ್ ಇದನ್ನು ನಿರ್ದೇಶನ ಮಾಡಿರ್ತಾರೆ. ದರ್ಶನ್, ಮಿಲನಾ ನಾಗರಾಜ್, ಕಾರ್ತಿಕ್ ನಾಯರ್, ಸಾಯಿ ಕುಮಾರ್ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 2010ರಲ್ಲಿ ಜೂನಿಯರ್ NTR ನಟನೆಯಲ್ಲಿ ಬಂದ ಬೃಂದಾವನಂ ಅನ್ನೋ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ. ಒಡೆಯ, ಇದು 2019ರಲ್ಲಿ ಬಂದ ಚಿತ್ರ. MD Sridhar ಇದನ್ನು ನಿರ್ದೇಶನ ಮಾಡಿರ್ತಾರೆ. ಇದು 2014ರಲ್ಲಿ ಅಜಿತ್ ನಟನೆಯಲ್ಲಿ ಬಂದ ವೀರಂ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಇವಿಷ್ಟು ಸಿನಿಮಾಗಳು ದರ್ಶನ್ ರವರು ಅಫಿಷಿಯಲ್ ಆಗಿ ರೀಮೇಕ್ ಮಾಡಿದಂತಹ ಸಿನಿಮಾಗಳಾಗಿರ್ತವೆ. ಇನ್ನೂ ಕೆಲವು ಇನ್ಸ್ಪಿರೇಷನ್ ತಗೊಂಡು ಮಾಡಿದ ಸಿನಿಮಾಗಳಲ್ಲೂ ಸಹ ದರ್ಶನ್ ರವರು ಆ್ಯಕ್ಟ್ ಮಾಡಿದ್ದಾರೆ. ಅವುಗಳು ಯಾವುವು ಅನ್ನೋದನ್ನು ನೋಡೋಣ ಬನ್ನಿ. ನಿನಗೋಸ್ಕರ, ಇದು 2002ರಲ್ಲಿ ರಿಲೀಸ್ ಆದಂತಹ ಚಿತ್ರ. Directed by Yogish Hunsur. Darshan, Naveen Mayur and lead role. ಇದು 1997ರಲ್ಲಿ ಹಾಲಿವುಡ್ನಲ್ಲಿ ಬಂದ ಅಡಿಕ್ಟೆಡ್ ಟು ಲವ್ ಅನ್ನೋ ಚಿತ್ರದ ಇನ್ಸ್ಪಿರೇಷನ್ ತಗೊಂಡು ಮಾಡಿರ್ತಾರೆ. ಕಲಾಸಿಪಾಳ್ಯ, ಇದು 2004ರಲ್ಲಿ ರಿಲೀಸ್ ಆದಂತಹ ಚಿತ್ರ. Directed by Om Prakash Rao. Darshan, Rakshita and lead role. Kalasipalya ಚಿತ್ರದ ಕೆಲವು ಸೀಕ್ವೆನ್ಸಸ್ಗಳನ್ನು ತಮಿಳಿನ ಧೂಳ್ ಹಾಗೂ ಹಿಂದಿಯ ವಾಸ್ತವ್ ಅನ್ನೋ ಚಿತ್ರಗಳಿಂದ ಕಾಪಿ ಮಾಡಿರ್ತಾರೆ. ಇದನ್ನು ಸಿನಿಮಾ ಟೀಮ್ನವರೇ ರಿವೀಲ್ ಮಾಡಿದ್ದಾರೆ. ಚಿಂಗಾರಿ, ಇದು 2012ರಲ್ಲಿ ಬಂದಂತಹ ಚಿತ್ರ. Directed by A Harsha. Darshan, Deepika Kamaiah, Bhavana Ramanna and lead role. ಇದು 2008ರಲ್ಲಿ ಫ್ರೆಂಚ್ ಭಾಷೆಯಲ್ಲಿ ಬಂದ ಟೇಕನ್ ಅನ್ನೋ ಚಿತ್ರದಿಂದ ಇನ್ಸ್ಪಿರೇಷನ್ ತಗೊಂಡು ಕನ್ನಡದಲ್ಲಿ ಡೈರೆಕ್ಟ್ ಮಾಡಿರ್ತಾರೆ ಎ ಹರ್ಷರವರು. ಈ ವಿಷಯ ದರ್ಶನ್ ರವರಿಗೂ ಸಹ ಗೊತ್ತಿರಲಿಲ್ವಂತೆ. ಹೀಗೆ ಒಂದು ದಿನ ದರ್ಶನ್ ರವರು ಅವರ ಮನೆಯಲ್ಲಿ TV ನೋಡುವಾಗ ಟೇಕನ್ ಸಿನಿಮಾವನ್ನು ನೋಡಿ ಎ ಹರ್ಷರವರಿಗೆ ಫೋನ್ ಮಾಡಿ ಕೇಳಿದ್ರಂತೆ, ಚಿಂಗಾರಿ ಈ ಕಥೆಯನ್ನೇ ಹೋಲುತ್ತೆ ಅಲ್ವಾ ಅಂತ. ಇದನ್ನು ದರ್ಶನ್ ರವರು ಒಂದು ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದಾರೆ. ಸ್ವಾಮಿ, ಇದು 2005ರಲ್ಲಿ ರಿಲೀಸ್ ಆದಂತಹ ಚಿತ್ರ. Directed by MS Ramesh. Darshan, Gayathri Jayaram, Avinash, Rangayana Raghu and lead role. Swami ಚಿತ್ರದ ಕಥೆ ತಮಿಳಿನ ಸಾಮಿ ಹಾಗೂ ಆಂಜನೇಯ ಚಿತ್ರಗಳಿಂದ ಇನ್ಸ್ಪಿರೇಷನ್ ತಗೊಂಡು ಮಾಡಿರೋದಾಗಿರ್ತದೆ. ನೋಡ್ರಲ್ಲ ಗೆಳೆಯರೆ, ದರ್ಶನ್ ಅವರು ಎಷ್ಟು ರೀಮೇಕ್ ಚಿತ್ರಗಳನ್ನು ಮಾಡಿದ್ದಾರೆ ಅಂತ. ಇವುಗಳಲ್ಲಿ ನಿಮಗೆ ಇಷ್ಟವಾದ ಸಿನಿಮಾ ಯಾವುದು ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.